ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಯತ್ರ ಯೋಗೀಶ್ವರಃ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯೋ ಭೂತಿಃ ಧ್ರುವಾನೀತಿ ಮತಿರ್ಮಮಃ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿ ಗಜಕೇಸರಿ ವ್ಯಾಸತೀರ್ಥ ಗುರುರ್ಭೂಯಾತ್ ಅಸ್ಮದಿಷ್ಟಾರ್ಥ ಸಿದ್ಧಯೇ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮಃ.
ಶ್ರೀ ಹರಿವಾಯು ಗುರುಗಳ ಅನುಗ್ರಹದಿಂದ ಶ್ರೀಮದ್ಭಗವದ್ಗೀತೆಯ ಅರ್ಥಾನುಸಂಧಾನದ 23ನೇ ದಿನ. ಈ ದಿನ ಎರಡನೇ ಅಧ್ಯಾಯದ 4, 5, 6 ಮತ್ತು 7ನೇ ಶ್ಲೋಕಗಳ ಅರ್ಥಗಳನ್ನು ನೋಡೋಣ. ಅರ್ಜುನ ಉವಾಚ ಕಥಂ ಭೀಷ್ಮಂ ಅಹಂ ಸಂಖ್ಯೆ ದ್ರೋಣಂ ಚ ಮಧುಸೂದನ ಇಷುಭಿಃ ಪ್ರತಿಯೋತ್ಸ್ಯಾಮಿ ಪೂಜಾರ್ಹ ಅರಿಸೂದನ. ಗುರೂನ ಹತ್ವಾ ಹಿ ಮಹಾನುಭಾವಾನ್ ಶ್ರೇಯೋ ಭೋಕ್ತುಂ ಭೈಕ್ಷ್ಯಮಪೀಹ ಲೋಕೆ. ಹತ್ವಾ ಅರ್ಥಕಾಮಾಂತು ಗುರೂನ್ ಇಹ ಏವ ಭುಂಜೀಯ ಭೋಗಾನ್ ರುಧಿರಪ್ರದಿಗ್ಧಾನ್. ನ ಚೈತದ್ವಿದ್ಮಃ ಕತರನ್ನೋ ಗರೀಯೋ ಯದ್ವಾ ಜಯೇಮ ಯದಿ ವಾ ನೋ ಜಯೇಯುಃ. ಯಾನೇವ ಹತ್ವಾ ನ ಜೀವಿಷಾಮಸ್ತೇವ ಸ್ಥಿತಾಃ ಪ್ರಮುಖೇ ಧಾರ್ತರಾಷ್ಟ್ರಾಃ. ಕಾರ್ಪಣ್ಯ ದೋಷೋಪಹತಸ್ವಭಾವಃ ಪೃಚ್ಛಾಮಿ ತ್ವಾ ಧರ್ಮಸಮ್ಮೂಢಚೇತಃ. ಯಚ್ಛೇಯಃ ಸ್ಯಾನ್ನಿಶ್ಚಿತಂ ಬ್ರೂಹಿ ತನ್ಯೇ ಶಿಷ್ಯೇಸ್ತೇಹಂ ಶಾಧಿ ಮಾಂ ತ್ವಾಂ ಪ್ರಪನ್ನಂ. ಹಿಂದಿನ ಶ್ಲೋಕದಲ್ಲಿ ಕೃಷ್ಣ ಅರ್ಜುನನಿಗೆ ಹೇಳ್ತಾ ಇದ್ದಾನೆ, ನಪುಂಸಕನಂತೆ ಮಾತನಾಡಬೇಡ. ಅರ್ಜುನನಲ್ಲಿ ನಾನು ಇಂಥ ಹೇಳಿತನವನ್ನು ನಿರೀಕ್ಷಿಸಿರಲಿಲ್ಲ. ಇಂತಹ ಕ್ಷುದ್ರ ಮಾನಸಿಕ ದೌರ್ಬಲ್ಯವನ್ನು ತೊಡೆದು ಹಾಕಿ ವೀರನಾಗಿ ಅನ್ಯಾಯದ ವಿರುದ್ಧ ಹೋರಾಡು ಅಂತ ಹೇಳಿ ಅರ್ಜುನನಿಗೆ ಕೃಷ್ಣ ಹೇಳ್ತಿದ್ದಾನೆ. ಕೃಷ್ಣನ ಈ ರೀತಿಯಾದಂತಹ ತೀಕ್ಷ್ಣವಾದ ಉತ್ತರ ಮತ್ತು ಅವನ ನಗುಮೊಗವನ್ನು ಗಮನಿಸಿದಂಥ ಅರ್ಜುನ ತನ್ನ ಮಾತಿನ ಧಾಟಿಯನ್ನು ಬದಲಾವಣೆ ಮಾಡಿಕೊಂಡು ಭಾವಾವೇಶ ಬಿಟ್ಟು ಈಗ ಭಾವುಕತೆಯಿಂದ ಶರಣಾಗತಿಯಾಗೋ ರೀತಿಯಲ್ಲಿ ಮಾತಾಡ್ತಿದ್ದಾನೆ. ಅವನು ಹೇಳ್ತಾನೆ, ನನ್ನ ಕಣ್ಮುಂದೆ ನಿಂತಹ ಭೀಷ್ಮಾಚಾರ್ಯರನ್ನು ದ್ರೋಣಾಚಾರ್ಯರನ್ನು ನಾನು ಹೇಗೆ ಎದುರಿಸಬೇಕು? ಒಬ್ಬರು ನನ್ನ ವಂಶದ ಮೂಲ ಪುರುಷರಾದಂತಹ ರಾಜಶ್ರೀಗಳು ಭೀಷ್ಮಾಚಾರ್ಯರು, ಇನ್ನೊಬ್ಬರು ಎಲ್ಲ ಕ್ಷತ್ರಿಯರಿಗೂ ವಿದ್ಯೆಯನ್ನು ಕೊಟ್ಟಂತಹ ಮಹರ್ಷಿಗಳು. ಇವರೆಲ್ಲ ಪೂಜಾರರು. ಇವರು ಪೂಜಾರರಾಗಿರ್ತಕ್ಕಂಥ ಇವ್ರ ಮೇಲೆ ನಾನು ಬಾಣ ಹೂಡೋದು ಎಷ್ಟು ಸರಿ ಕೃಷ್ಣ? ಸೃಷ್ಟಿಯ ಆದಿಯಲ್ಲಿ ನೀನು ಮಧುಕೈಟಭರನ್ನು ಸಂಹಾರ ಮಾಡಿದ್ಯಾ, ನೀನು ಮಧುಸೂದನ.
ದುಷ್ಟ ಸಂಹಾರಕ್ಕೆಂದೇ ನೀನು ಅವತರಿಸಿರ್ತಕ್ಕಂಥವನು ಅರಿಸೂದನ. ಆದರೆ ಜ್ಞಾನಿಗಳ ಆಚಾರ್ಯರ ಹತ್ಯೆ ನಿನ್ನ ಮೂಲ ಉದ್ದೇಶ ಅಲ್ಲ, ದುಷ್ಟ ಸಂಹಾರ ಮಾತ್ರ ನಿನ್ನ ಉದ್ದೇಶ ಅಲ್ವಾ ಅಂತ ಹೇಳಿ ತನ್ನ ಮಾತಿನ ದಾಟಿಯನ್ನು ಹಾಗೆ ಮುಂದುವರಿಸ್ತಿದ್ದಾನೆ. ಇನ್ನು ಹೇಳ್ತಾನೆ, ಗುರೂನ್ ಅಹಿತ್ವಾ ಹಿ ಮಹಾನುಭಾವನ್ ಶ್ರೇಯ. ಅಂದರೆ ಗುರುಗಳನ್ನು, ಮಹಾನುಭಾವರನ್ನು ಕೊಲ್ಲುವ ಬದಲು ನಾವು ಈ ನೆಲದಲ್ಲಿ ಭಿಕ್ಷೆ ಬೇಡುವುದು ಒಳ್ಳೆಯದಲ್ವಾ? ಸಿರಿಯ ಬೆನ್ನು ಹತ್ತಿದ್ದಾರೆ, ಹೌದು, ಅವ್ರಿಗೆ ರಾಜ್ಯ ಬೇಕು, ಅದಕ್ಕೋಸ್ಕರ ಬಂದಿದ್ದಾರೆ. ಆದರೆ ಅವರನ್ನು ಕೊಂದು ನಾವು ಅವರ ನೆತ್ತರಿನಲ್ಲಿ, ಅಂದರೆ ಅವರ ರಕ್ತದ ಭೂಮಿಯಲ್ಲಿ ನಾವು ಐಸಿರಿಯನ್ನು ಉಣ್ಬೇಕಾ? ನಾವು ಗುರು ಹಿರಿಯರನ್ನು ಕೊಂದು ಸಿರಿವಂತಿಕೆಯ ಭೋಗವನ್ನು ನಾವು ಅನುಭವಿಸ್ಬೇಕಾ? ಅದಕ್ಕಿಂತ ಬೇಡ ಕೃಷ್ಣ, ಭಿಕ್ಷೆ ಬೇಡಿ ಬದುಕುವುದು ಹಿರಿತನ, ಹಾಗಾಗಿ ನಮಗೆ ಯುದ್ಧ ಬೇಡ. ಆದರೆ ಸಿಂಹಾಸನದ ಅಂತರಂಗದ ಸತ್ಯವನ್ನು ಸಾಕ್ಷಾತ್ಕಾರ ಮಾಡಿಕೊಂಡಿರ್ತಕ್ಕಂಥ ಭೀಷ್ಮಾಚಾರ್ಯರು, ದ್ರೋಣಾಚಾರ್ಯರು ಇಂಥ ಮಹಾನುಭಾವರನ್ನು ಖಂಡಿತ ನಮಗೆ ಯುದ್ಧ ಭೂಮಿ ಕೊಡೋದಿಲ್ಲ. ಅಂದರೆ ನಾವು ಅವರನ್ನು ಅವರ ನೆತ್ತರಿನ ಮೂಲಕವೇ ನಾವು ಸಿಂಹಾಸನವನ್ನು ತಗೊಳ್ಬೇಕು. ಅಂಥ ಸಿಂಹಾಸನ ನಮಗೆ ಖಂಡಿತ ಬೇಡ. ದುರ್ಯೋಧನನ ಸಂಬಳದ ದಾಸರಾಗಿ ಅರಮನೆಯ ಋಣಕ್ಕಾಗಿ ಹೋರಾಟಕ್ಕೆ ನಿಂತ ಇವರನ್ನು ಕೊಂದು ಸಿಂಹಾಸನವೇರಿದರೆ ಗುರುಗಳ ನೆತ್ತಿರಿನಿಂದ ತೊಯ್ದ ಭೋಗವನ್ನು ಅನುಭವಿಸಿದಂತೆ ಆಗತ್ತೆ. ಇನ್ನು ಮುಂದುವರಿಸಿ ಹೇಳ್ತಾನೆ, ನ ಚ ಏತತ್ ವಿದ್ಮಃ ಕತರತ್ನ ಗರೀಯಃ ಯತ್ ವಾ ಜಯೇಮ ಯದಿ ವಾ ನ ಜಯೇಯುಹು. ಇದೇ ನನಗೆ ತಿಳಿತೇ ಇಲ್ಲ, ಯಾವುದು ನಮಗೆ ಒಳಿತಾಗ್ತಾ ಇದೆ, ನಾವು ಗೆಲ್ಲುವುದೋ ಅಥವಾ ಅವರು ಗೆಲ್ಲುವುದೋ? ಯಾರನ್ನು ಕೊಂದು ನಾವು ಬದುಕಿ ಬಯಸ್ತಾ ಇದ್ದೀವೋ ಅವರು ಕೌರವರು ನಮ್ಮ ಎದುರುಗಡೆನೆ ನಿಂತಿದ್ದಾರೆ. ಇಲ್ಲಿಯ ತನಕ ತನ್ನ ವಾದವನ್ನು ಮಂಡಿಸಿದ ಅರ್ಜುನ ಈಗ ಕೃಷ್ಣನಿಗೆ ಶರಣಾಗಿ ತನಗೆ ಯಾವುದು ಒಳಿತು ಅಂತ ಕೇಳ್ತಾ ಇದ್ದಾನೆ, ಪ್ರಶ್ನೆ ಮಾಡ್ತಿದ್ದಾನೆ. ಅಪ್ಪ ಕೃಷ್ಣ, ನಮಗೆ ಯಾವುದು ಒಳ್ಳೆಯದಾಗತ್ತೇಳು? ನಾವು ಯುದ್ಧ ಮಾಡಿ ಗೆಲ್ಲುವುದು ನಮಗೆ ಶ್ರೇಯಸ್ಸೋ ಅಥವಾ ಗುರು ಹಿರಿಯರು ಗೆಲ್ಲುವುದರಲ್ಲಿ ನಮ್ಮ ಶ್ರೇಯಸ್ಸೋ? ಇದೇ ನನಗೆ ತಿಳಿತಿಲ್ಲ. ಯುದ್ಧದಲ್ಲಿ ಗೆಲ್ಲಬೇಕು ಅನ್ನೋ ಆಸೆಯೂ ಹೋಗ್ಬಿಟ್ಟಿದೆ ನನಗೆ. ತಂದೆ ಸಮನ ಆದಂತಹ ಧೃತರಾಷ್ಟ್ರ ಮತ್ತು ಅವರ ಮಕ್ಕಳು ನಮ್ಮ ಮುಂದೆ ಯುದ್ಧಕ್ಕೆ ನಿಂತಿದ್ದಾರೆ. ಮಕ್ಕಳೆಂದರೆ ಪ್ರಾಣ ಬಿಡುವ ನನ್ನ ದೊಡ್ಡಪ್ಪನ ವಿರುದ್ಧ ಹೋರಾಡಲು ನನಗೆ ಇಷ್ಟವಿಲ್ಲ ಅಂತ ಹೇಳಿ ಅರ್ಜುನ ಹೇಳ್ತಿದ್ದಾನೆ. ತನ್ನ ಮನಸ್ಸಿನ ಸಂದಿಗ್ಧವನ್ನು ಕೃಷ್ಣನ ಮುಂದೆ ಪೂರ್ಣವಾಗಿ ಬಿಚ್ಚಿ ತೋರಿಸ್ತಾ ಇದ್ದಾನೆ ಅರ್ಜುನ. ಕಾರ್ಪಣ್ಯ ದೋಷ ಉಪಹತಃ ಸ್ವಭಾವ ಪೃಚ್ಛಾಮಿತ್ಯಾಂ ಧರ್ಮ ಸಮ್ಮೂಢ ಚೇತಃ. ನನಗೆ ಕಾರ್ಪಣ್ಯ ದೋಷ ಬಂದಿದೆ, ನನಗೆ ಯಾವುದು ಸರಿ ಯಾವುದು ತಪ್ಪು ಅಂತ ತೀರ್ಮಾನ ಮಾಡಲಾರ್ದಂತಹ ದಯನೀಯ ಸ್ಥಿತಿಯಲ್ಲಿ ನಾನಿದ್ದೀನಿ. ಧರ್ಮದ ಬಗ್ಗೆ ನನ್ನ ಚಿಂತನ ಶಕ್ತಿ ಗೊಂದಲಕ್ಕೆ ಈಡಾಗಿದೆ. ಯುದ್ಧ ಬೇಕೋ ಬೇಡವೋ ಎನ್ನುವ ಗೊಂದಲ ನನ್ನನ್ನು ಕಾಡ್ತಾ ಇದೆ. ಯಾವುದು ನನಗೆ ಹಿತ ಅಂತ ತಿಳಿದೇ ಹೋಗಿದೆ ನನಗೆ. ನಾನು ನಿನ್ನ ಶಿಷ್ಯನಾಗಿ ನಿನ್ನಲ್ಲಿ ಶರಣಾಗಿದ್ದೇನೆ, ನನಗೆ ಮಾರ್ಗದರ್ಶನ ಮಾಡು ಅಂತ ಹೇಳಿ ಅರ್ಜುನ ಕೃಷ್ಣನಲ್ಲಿ ಕೇಳಿಕೊಳ್ತಾ ಇದ್ದಾನೆ. ಇಲ್ಲಿ ತನಕ ಭಗವಂತನ ಮುಂದೆ ಪಂಡಿತನಂತೆ ಮಾತಾಡಿದ ಅರ್ಜುನ ಈಗ ಭಗವಂತನಲ್ಲಿ ಶರಣಾಗತಿಯನ್ನು ಬೇಡ್ತಾ ಇದ್ದಾನೆ. ಅದು ನಮಗೆ ಇಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇದೆ.
ನ ಹಿ ಪ್ರವಶ್ಯಾಮಿ ಮಮ ಅಪನುದ್ಯಾತ್ ಯತ್ ಶೋಕಂ ಉಚ್ಛೋಷಣಂ ಇಂದ್ರಿಯಾಣಂ ಅವಾಪ್ಯ ಭೂಮೌ ಅಸಪತ್ನಂ ವೃದ್ಧಂ ರಾಜ್ಯಂ ಸುರಾಣಂ ಅಪಿ ಚ ಅಧಿಪತ್ಯಂ. ಸತ್ಯಸಾರವನ್ನೆಲ್ಲ ಹೀರಿ ಬಿಟ್ಟಿಸಿ ಬಿಡಬಲ್ಲ, ನನ್ನ ಈ ದುಗುಡವನ್ನು ದೂರೀಕರಿಸಬಲ್ಲ ದಾರಿಯನ್ನೇ ಕಾಣದವನಾಗಿದ್ದೇನೆ. ಹಗೆಗಳೇ ಇಲ್ಲದ ಹುಲುಸಾದ ಇಡೀ ನೆಲದ ಒಡೆತನ ಪಡೆದರೂ, ಸಗ್ಗಿಗರ ಸಾಮ್ರಾಟನಾದರೂ ಕೂಡ ನನ್ನ ಇಂದ್ರಿಯಗಳು ಸೊರಗಿ ಹೋಗ್ತಾ ಇದೆ. ನನ್ನ ದುಃಖವನ್ನು ಹೊಡೆದೋಡಿಸಲು ನನಗೆ ಮಾರ್ಗವೇ ಕಾಣುತ್ತಿಲ್ಲ. ಭೂಮಿಯಲ್ಲಿ ಸ್ವರ್ಗದಲ್ಲಿ ಪ್ರಭುತ್ವವನ್ನು ಪಡೆದರೂ ಕೂಡ ನಾನು ಈ ದುಃಖವನ್ನು ಹೋಗಲಾಡಿಸಿಕೊಳ್ಳಲಾರೆ ಅಂತ ಹೇಳಿ ಅರ್ಜುನ ಕೃಷ್ಣನ ಮುಂದೆ ದುಃಖವನ್ನು ತೋಡ್ಕೊಳ್ತಾ ಇದ್ದಾನೆ. ಮುಂದಿನ ಶ್ಲೋಕವನ್ನು ಮುಂದಿನ ಭಾಗದಲ್ಲಿ ನೋಡೋಣ. ಶ್ರೀಕೃಷ್ಣ ಅರ್ಪಣ ಮಸ್ತು, ಮಧ್ವೇಶಾರ್ಪಣ ಮಸ್ತು. ಹರೇ ಶ್ರೀನಿವಾಸ.